ಯಾರನ್ನ ಮಾತಾಡ್ಸೋಣ ಗುರುಜಿ ಸೈಲೆಂಟ್ ಆಗಿ ನಿಂತಿದ್ದಾರೆ ಅಂದ್ರೆ ನಂಗೆ ಶಾಕ್ ಆಗ್ತಾ ಇದೆ ಗುರುಗಳೇ ಏನು ಇವತ್ತು ನೀವು ಸೈಲೆಂಟ್ ಆಗಿ ಬಿಡಿ ಮ್ಯಾಮ್ ಮ್ಯಾಮ್ ಮನೇಲಿ ಏನಾದ್ರು ಹೇಳಿದ್ರ ಸೈಲೆಂಟ್ ಆಗಿರ್ಬೇಕಂತ ಏನೂ ಹೇಳಿಲ್ಲ ಸರ್ ಸರ್ ಮ್ಯಾಮ್ ಏನು ಹೇಳಲ್ಲ ಸರ್ ಓಕೆ ಗುರುಗಳೇ ಕೊಡಿ ಗುರುಗಳೇ ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ ಖುಷಿ ಆಗ್ತಾ ಇದೆ ಸೊ ಸ್ಟ್ರೈಟ್ ಕ್ವಶನ್ಗೆ ಬಂದ್ಬಿಡ್ತೀನಿ ನಿಮ್ ಲವ್ ಸ್ಟೋರಿ ಬಗ್ಗೆ ನಂಗೆ ಹೇಳಿ ತಮ್ಮಿಗೆಲ್ಲರಿಗೂ ಹೇಳಿ ಫಸ್ಟ್ ಇಲ್ಲಿ ಎಲ್ಲ ಬಂದಿರೋರಿಗೂ ತುಂಬಾ ಧನ್ಯವಾದಗಳು ಅದೇ ತರ ರೂಪೇಶ್ ಶೆಟ್ಟಿ ನಾನು ಬಿಗ್ ಬಾಸ್ ಅಲ್ಲಿ ಏನ್ ಮಗನಾಗಿ ನೋಡಿದ್ದೆ ಈಗಲೂ ಹಾಗೆ ನೋಡ್ತಾ ಇದೀನಿ ಈ ಸಿನಿಮಾನ ಎಲ್ಲರೂ ಕೂಡ ಕೆಲ್ಸಿ ನಾನು ತುಂಬಾ ಖುಷಿ ಪಡ್ತೀನಿ ಅನ್ನಷ್ಟು ಖುಷಿ ಪಡೋನ್ ಯಾರಿಲ್ಲನಪ್ಪ ಅದೇನೋ ಈಗಲೂ ನಾನು ತುಂಬಾ ಅವ್ನ ಮಗನಾಗೆ ನೋಡ್ತೀನಿ ಒಂದು ಲವರ್ ಆಗಿ ನೋಡ್ತೀನಿ ಆ ತರ ಎರಡು ಕನೆಕ್ಷನ್ ಕನೆಕ್ಟ್ ಆಗೈತೆ ನನ್ಗೆ ಅದೇನೋ ಗೊತ್ತಿಲ್ಲ ಎರಡು ಹೃದಯ ಇದ್ದೇನೆ ನಮಗೆ ಅದೇ ತರ ನಮ್ಮ ರೂಪೇಶ್ ರಾಜ ನಮ್ಮ ಮೂರು ದಿನ ತುಂಬಾ ಚೆನ್ನಾಗಿತ್ತು ಆ ಮೂರು ದಿನದಿಂದ ಇಲ್ಲಿ ಕರ್ಕೊಂಡು ಬಂದು ನನ್ನ ಹೆಂಡತಿ ಹತ್ರ ಬಟ್ಟೆ ನಿಲ್ಸಿದ್ದೆ ಬಿಗ್ ಬಾಸ್ಗೆ ತುಂಬಾ ಟ್ಯಾಂಕ್ಸ್ ಹೇಳ್ತೀನಿ

ನಾನು ಇರ ಸತ್ಯ ಹೇಳ್ತೀನಿ ಯಾರು ತಪ್ಪು ತಿಳ್ಕೊಬೇಡಿ ಹಾಗಾಗಿ ಅವ್ನ ಒಳ್ಳೇದಾಯ್ತು ಯಾರೊಬ್ರು ಇರ್ಬೇಕು ವಿರೋಧ ಪಕ್ಷದವರು ನಾನು ನನ್ನ ಜನ ತುಂಬಾ ಇಷ್ಟಪಡ್ತೀನಿ ಅಂದ್ರೆ ಸರಸ್ವತಿ ಆಗಿ ನೋಡ್ತೀನಿ ಲಕ್ಷ್ಮಿ ಆಗಿ ನೋಡ್ತೀನಿ ದುರ್ಗಿಯಾಗಿ ನೋಡ್ತೀನಿ ಹಾಗಾಗಿ ಅಡುಗೆ ಮನೆ ಸೌಟ್ ಏನಾದ್ರು ಬೀಳ್ತಾರಂತ ಇಲ್ಲ ನಾನ್ ಮನೆಯಲ್ಲಿ ಏನೂ ಮಾತಾಡಲ್ಲ ಅಮ್ಮವನಾಗಿರ್ತೀನಿ ನನ್ನ ನಾನು ಹೇಳ್ತೀನಿಗು ಸಖತ್ ಲವ್ ಮಾಡಿ ಮದುವೆ ಆಗಿದ್ದೀನಿ ಆದ್ರೆ ನಾನೊಬ್ಬ ತುಂಬಾ ಸಂಪಾದನೆ ಮಾಡ್ಬೇಕಂತ ಆಸೆಯಿಂದ ಮಾತಾಡ್ತೇನಲ್ಲ ಈ ವೇದಿಕೆ ಮೇಲೆ ಪ್ರಾಮಿಸ್ ಮಾಡ್ತೀನಿ ಈ ಪ್ರಪಂಚದಲ್ಲಿ ಯಾರು ಲವ್ ಮಾಡೋದು ಅಷ್ಟು ಲವ್ ಮಾಡ್ತೀನಿ ಮಿತ್ರಲ್ ಬೇಕಾದ್ರೆ ನಮಸ್ಕಾರ ಮಾಡಿ ಹೇಳ್ತೀನಿ ಲವ್ ತುಂಬಾ ದಿನ ಆದಂತ ಆಸೆ ಇದೆ ಒಂದು ವೇದಿಕೆ ಸಿಕ್ಕಿರ್ಬೋದೇನಪ್ಪ ನನ್ನ ಹೆಂಡತಿ ಅಂದ್ರೆ ಹೇಳ್ಕೊಂಡಿಲ್ಲ ಹುಚ್ಚು ಪ್ರೀತಿ ನನ್ನ ಹೆಂಡತಿ ಮೇಲೆ ನನ್ನ ಮಗಳ ಮೇಲೆ ನನ್ನ ಅಪ್ನಿ ಗೊತ್ತು ಅಷ್ಟು ಲವ್ ಅದ್ ಗೊತ್ತು ಮುಂಚೆ ಲವ್ ಮಾಡ್ತಿದ್ರು ಮತ್ತೆ ಗ್ಯಾಪ್ ಆಗಿತ್ತು ಈಗ ಬಯಸ್ಕೊ ಗ್ಯಾಪ್ ಬ್ಯಾಗ್ ಆಗಿತ್ತು ಅಂದ್ರೆ ಎಲ್ಲಾರ್ಗೂ ಗುರುಕಿರಣ್ ಅವ್ರ ವೈಫ್ ಕರೆಕ್ಟ್ ಆಗಿ ಹೇಳಿದ್ರು ಪಿಕ್ಚರ್ ಮಾತ್ರ ಚಂದ ಲವ್ ಅಂತ ಹಾಗಾಗಿ ನಾವ್ ತುಂಬಾ ಪಿಕ್ಚರ್ ಬಿಡ್ತಿ ತುಂಬಾ ಲವ್ ಮಾಡ್ತಾ ಇದ್ದು ಇವಾಗ ರೂಪ ಶೆಟ್ಟಿ ಪಿಕ್ಚರ್ ಇಂದ ನೋಡಿ ಇನ್ನು ಲವ್ ಮಾಡಕ್ ಸ್ಟಾರ್ಟ್ ಮಾಡ್ತೀವಿ ಖಂಡಿತ ಮಾಡ್ತೀವಿ ಸಕ್ಕತ್ತಣ ಸೂಪರ್ ಆಕ್ಟಿವ್ ಮಾಡ್ತೀವಿ ನಿಮಗೆ ಏನ್ ಅನ್ಸುತ್ತೆ ಇಲ್ಲ ಲವ್ ಮಾಡುವಾಗ ಯಾವ ತರ ಇರುತ್ತೆ ಅಂತಂದ್ರೆ ಅದಾಗ ಬರೀ ಲವ್ ಮಾತ್ರ ಇರುತ್ತೆ ಬೇರೆ ಏನೂ ಇರಲ್ಲ ಫ್ಯಾಮಿಲಿ ಇರಲ್ಲ ಏನು ಇರಲ್ಲ ಅವಾಗ ನಾವ್ ಅವ್ರಿಗಾಗ್ಲೆ ಅವ್ರ ನಮಿಗಾಗ್ಲೆ ಟೈಮ್ ಕೊಡಕ್ಕೆ ಇರುತ್ತೆ ಮದ್ವೆ ಆದ್ಮೇಲೆ ಅದು ಆಗಲ್ಲ ಫ್ಯಾಮಿಲಿ ಆಗ್ಬಿಡುತ್ತೆ ಈಗಡೆ ಅಪ್ಪ ಅಮ್ಮ ಇರ್ತಾರೆ ಅತ್ತೆ ಮಾವ ಇರ್ತಾರೆ ಮಕ್ಳು ಇರ್ತಾರೆ ಹಂಗಾಗಿ ಎಷ್ಟು ಟೈಮ್ ಕೊಡಕ್ಕೂ ಸಾಕಾಗಲ್ಲ ಅವಾಗ ಏನಾಗುತ್ತೆ ಗ್ಯಾಪ್ ಆಗುತ್ತೆ ಒಬ್ಬರ ಮೇಲೆ ಒಬ್ರಿಗೆ ಕೋಪ ಅವಾಗ ಬರೋದು ಅದನ್ನ ಅರ್ಥ ಮಾಡ್ಕೊಂಡವ್ರಿಗೆ ಮನೇಲಿ ಏನು ಪ್ರಾಬ್ಲಮ್ ಇರಲ್ಲ ಇವರು ಕಷ್ಟ ಪಡ್ತಾರೆ ಮನೆ ಸಾಗಿಸ್ತಾರೆ ಹೋಗ್ಬೇಕಷ್ಟೇ ಹೋಗ್ಬೇಕಷ್ಟೆ ಅದ್ಬಿಟ್ರೆ ಬೇರೆ ಏನು ಆಪ್ಷನ್ಸ್ ಇರಲ್ಲ ಪ್ರೀತಿ ಮಾಡಲ್ಲ ಅನ್ನೋದಕ್ಕೆ ಪ್ರೀತಿ ತೋರ್ಸೋದಕ್ಕೆ ಅವ್ರ ಕೆಲಸ ಮಾಡೋಕ್ಕೂ ಟೈಮ್ ಇರಲ್ಲ ಪ್ರೀತಿ ತೋರ್ಸಕ್ಕೆ ಇಲ್ಲಿಂದ ಟೈಮ್ ಇರುತ್ತೆ ದುಡ್ದು ಎಲ್ಲರನ್ನೂ ಸಾಕ್ಬೇಕಲ್ವ ಅವರು ಹಂಗ ನಾವ್ ಮದುವೆ ಆಗುವಾಗ ಒಂದೇ ಮಾತು ಹೇಳ್ಕೊಂಡಿದ್ದು ನಾನು ನರ್ಸ್ ಆಗಿ ಕೆಲಸ ಮಾಡ್ತಿದ್ದೆ ನಾನು ಹೇಳ್ಕೊತಿದೀನಿ ನರ್ಸ್ ಅಂತ ಅಂದ್ಬಿಟ್ಟು ಆದ್ರೆ ಅವ್ರಿಗೆ ನಾನು ಲವ್ ಮಾಡ್ತೀನಿ ಲವ್ ಮಾಡ್ತೀನಿ ಅಂತಾನು ಕೇಳಲಿಲ್ಲ ಡೈರೆಕ್ಟ್ ಆಗಿ ಮಾಡ್ಕೊತೀಯಾ ಅಂತ ಅಂದ್ಬಿಟ್ಟು ನಮ್ ಕೆಲ್ಸದ ಬಗ್ಗೆ ಹೊರಗಡೆ ಕೆಟ್ಟ ಒಪಿನಿಯನ್ ಇದೆ ನಿಮ್ ಫ್ಯಾಮಿಲಿ ದೊಡ್ಡದು ನಮ್ದು ಚಿಕ್ಕದು ಅವಾಗ ಏನಾಗುತ್ತೆ ಅಂತಂದ್ರೆ ಕೆಟ್ಟದ್ದು ಅಂತ ಅಂದಾಗ ಅಲ್ಲಿ ಕೆಟ್ಟದೇ ಬರುತ್ತೆ ಒಳ್ಳೇದೂ ಬರಲ್ಲ ಒಳ್ಳೇದಕ್ಕೆ ಯಾವತ್ತು ಒಳ್ಳೆತನ ಅನ್ನೋದಿರಲ್ಲ ಕೆಟ್ಟದಕ್ಕೆ ಜಾಸ್ತಿ ಪ್ರಮೋಷನ್ ಇರುತ್ತೆ ಹಂಗಾಗಿ ನಾನು ಅವ್ರಿಗೆ ಹೇಳ್ತೇನೆ ಗೌರವ ತೋರಿಸಂಗಿದ್ರೆ ಒಪ್ಕೊಳ್ಳೋದು ಆದ್ರೆ ಅವತ್ತ ಹೇಳಿದ್ರು ನಾನು ಯಾವತ್ತು ನಿನ್ ಕೆಲ್ಸದ ಬಗ್ಗೆ ಆಗ್ಲಿ ನಿನ್ ಬಗ್ಗೆ ಆಗ್ಲಿ ತಪ್ಪಾಗಿ ಅರ್ಥ ಮಾಡ್ಕೊಳಲ್ಲ ಅಂತ ಅವತ್ತಿಂದ ಇವತ್ತಿನ ತನಕ ಆಗೇ ಇದಾರೆ ಅವರು ಹಂಗಾಗಿ ನಾನು ಯಾವತ್ತು ಅವ್ರ ಬಗ್ಗೆ ತಪ್ಪಾಗಿ ಹೇಳೋದೇ ಇಲ್ಲ ರಿಟೈರ್ ಬೇಕಾ ಪಾಪ ಓಕೆ ಆದ್ರೆ ಬನ್ನಿ ಮುಂದೆ ಬನ್ನಿ ಸೊ ಫೈನಲಿ ಇವಾಗ ಈಗ ಅನ್ಸ್ತಾ ಇದೆ ಆಫ್ಟರ್ ಸೋ ಮೆನಿ ಆಫ್ ಮ್ಯಾರೇಜ್ ಇಲ್ಲ ಚೆನ್ನಾಗಿದೆ ಮಗು ಆಗ ತನಕ ಒಂದ್ ಪ್ರೀತಿ ಇರುತ್ತೆ ಮಗು ಆದ್ಮೇಲೆ ಇನ್ನೊಂದ್ ಪ್ರೀತಿ ಇರುತ್ತೆ ಅದು ಎಲ್ಲಾರ್ಗೂ ಹಂಚ್ಬೇಕಾದಾಗ ನಾವ್ ಅರ್ಥ ಮಾಡ್ಕೊಂಡು ಹಂಚ್ಬೇಕಾಗತ್ತೆ ಈಗ ಅವ್ರು ತಪ್ಪ ಮಾಡಿದ್ರು ಅಂತ ಅಂದ್ಬಿಟ್ಟು ನಾವು ಅವ್ರನ್ನ ಬಯ್ಯೋದಾಗ್ಲಿ ಅವ್ರು ತಪ್ಪು ಮಾಡಿದ್ರು ಅಂತ ನಾವು ಬಯ್ಯೋದಕ್ಕಿಂತ ಯಾಕೆ ತಪ್ಪು ಮಾಡಿದ್ರು ಅಂತ ಅರ್ಥ ಮಾಡ್ಕೊಂಡು ಬದುಕೋದ್ರಲ್ಲಿ ಒಂದ್ ಅರ್ಥ ಇರುತ್ತೆ ಅಷ್ಟೇ ನಾನು ಎಲ್ಲರಿಗೂ ಹೇಳೋದು ನಂಗೆ ಗೊತ್ತು ಮ್ಯಾಮ್ ನಿಮ್ಗೆ ಹೆಂಗ್ ಇಷ್ಟು ಸಹನೆ ಇದೆ ಜೀವನದಲ್ಲಿ ಅಂತ ಈ ನರ್ಸು ಡಾಕ್ಟರ್ ಗಳಿಗೆ ಇಷ್ಟು ಲೈಫ್ ಅಲ್ಲಿ ಇಷ್ಟು ಸಹನೆ ಇರೋದು ಯಾಕಂದ್ರೆ ಅಷ್ಟು ಕೇರ್ಫುಲ್ ಆಗಿರ್ಬೇಕು ಪೇಷಂಟ್ಸ್ ಜೊತೆಗೆ ಅಷ್ಟು ತಾಳ್ಮೆ ಇರಬೇಕು ಅದೇ ತಾಳ್ಮೆ ನಿಮ್ಮ ಸಂಸಾರವನ್ನ ಕೂಡ ಕಾಪಾಡಿದೆ ಬಹಳ ಖುಷಿ ಆಯ್ತು ಸರ್ ಏನ್ ಪ್ರಪೋಸಲ್ ಅಂತ ನೀವು ಥ್ಯಾಂಕ್ ಯು ವೆರಿ ಮಚ್ ಇವತ್ತು ಕುಟುಂಬ ಸಮೇತರಾಗಿ ಕಾರ್ಯಕ್ರಮಕ್ಕೆ ಬಂದಿದ್ದು ಬಹಳ ಖುಷಿ ಆಯ್ತು ಮೈಕ್ ಪ್ಲೀಸ್